My dear friends, today we're meditating on Psalm eighty-four eleven.
ಪ್ರಿಯ ಸ್ನೇಹಿತರೆ, ನಾವು ಈ ದಿನ ಕೀರ್ತನೆಗಳು ಎಂಬತ್ನಾಲ್ಕು ಹನ್ನೊಂದನೇ ವಚನವನ್ನು ಧ್ಯಾನಿಸಲಿದ್ದೇವೆ.
No good thing does he withhold
ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು.
from those whose walk is blameless.
ಆತನು ಸದ್ಭಕ್ತರಿಗೆ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು.
Yes, my friends, God will fill you with His goodness
ಹೌದು ಪ್ರಿಯ ಸ್ನೇಹಿತರೆ, ತನ್ನ ಶುಭದಿಂದ ದೇವರು ನಿಮ್ಮನ್ನು ತುಂಬಿಸುವನು,
as you walk blameless in His sight.
ಆತನ ದೃಷ್ಟಿಯಲ್ಲಿ ದೋಷರಹಿತವಾಗಿ ನಡೆದುಕೊಳ್ಳುವಾಗ.
So what does it mean to be blameless?
ದೋಷರಹಿತವಾಗಿರುವುದು ಅಂದರೆ ಏನು?
In Psalm one nineteen one we see,
ಕೀರ್ತನೆಗಳು ನೂರ ಹತ್ತೊಂಬತ್ತು ಒಂದನೇ ವಚನದಲ್ಲಿ,
Blessed are those whose ways are blameless,
ಸದಾಚಾರಿಗಳಾಗಿ ನಡೆಯುವವರು ಧನ್ಯರು,
who walk according to the law of the Lord.
ಯೆಹೋವನ ಧರ್ಮಶಾಸ್ತ್ರವನ್ನು ಅನುಸರಿಸಿ ನಡೆಯುವವರು.
My dear friends, we see a man in the Bible whose ways were blameless.
ಪ್ರಿಯ ಸ್ನೇಹಿತರೆ, ಸತ್ಯವೇದದಲ್ಲಿ ಹೀಗೆ ಸದಾಚಾರಿಯಾಗಿ ನಡೆದುಕೊಂಡಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ನೋಡುತ್ತೇವೆ.
We see a man named Daniel who was taken as a captive to Babylon.
ನಾವು ದಾನಿಯೇಲನ ಬಗ್ಗೆ ನೋಡುತ್ತೇವೆ. ಅವನನ್ನು ಸೆರೆ ಹಿಡಿದು ಬಾಬೆಲ್ಗೆ ಕರೆದೊಯ್ಯಲಾಯಿತು.
He had many opportunities to give in to the orders of the rulers,
ಆಳ್ವಿಕೆಯಲ್ಲಿರುವವರು ತಮ್ಮ ನಿಬಂಧನೆಗೆ ಒಳಪಡುವುದಕ್ಕಾಗಿ ಅನೇಕ ಅವಕಾಶ ನೀಡಿದರು.
even though it was against the Lord's commands,
ಅದು ದೇವರ ಆಜ್ಞೆಗೆ ವಿರುದ್ಧವಾಗಿದ್ದರೂ ಕೂಡ
just to keep his life safe.
ಅವನು ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ,
But then he followed the commands of God.
ಆದರೆ ಅವನು ದೇವರ ಆಜ್ಞೆಯನ್ನು ಪಾಲಿಸಿದನು.
When there was a rule to worship only the king,
ಅರಸನಿಗೆ ಮಾತ್ರ ಅಡ್ಡ ಬೀಳಬೇಕು ಎಂಬ ಆಜ್ಞೆ ಇತ್ತು.
he did not let go of his faith.
ಆದರೂ ತನ್ನ ನಂಬಿಕೆ ಬಿಡಲಿಲ್ಲ.
He prayed three times a day.
ದಿನಕ್ಕೆ ಮೂರಾವರ್ತಿ ಪ್ರಾರ್ಥಿಸಿದನು.
He did not let those rules interfere with his faith.
ಯಾವುದೇ ಆಜ್ಞೆಗಳು ಅವನ ನಂಬಿಕೆಗೆ ಮಧ್ಯಪ್ರವೇಶಿಸಲು ಬಿಡಲಿಲ್ಲ.
God saw how he was pleasing in his sight
ದೇವರು ನೋಡಿದನು ತನಗೆ ಮೆಚ್ಚುಗೆಯಾಗುವ ನಡತೆಯನ್ನು.
and honored him in due time.
ಸರಿಯಾದ ಸಮಯದಲ್ಲಿ ಗೌರವಿಸಿದನು.
God blessed him with gifts
ವರಗಳಿಂದ ದೇವರು ಆಶೀರ್ವದಿಸಿದನು.
which amazed the rulers,
ಆಳ್ವಿಕೆ ನಡೆಸುವವರು ಆಶ್ಚರ್ಯಪಟ್ಟರು.
and in turn he was lifted up to rule over the kingdom.
ಮುಂದುವರಿದು ಅವನೇ ಅಲ್ಲಿ ಆಳ್ವಿಕೆ ನಡೆಸುವಂತಾಯಿತು.
This did not happen in an instant.
ಇವೆಲ್ಲವೂ ಕೂಡಲೇ ನಡೆಯಲಿಲ್ಲ.
He faced so many trials and tribulations,
ಅನೇಕ ಕಷ್ಟ ಸಂಕಟಗಳನ್ನು ಎದುರಿಸಬೇಕಾಯಿತು, ಅನೇಕ ಪರೀಕ್ಷೆಗಳು.
so many tests, but then he still kept his faith,
ಆದರೂ ನಂಬಿಕೆಯನ್ನು ಬಿಡದೇ ಇದ್ದನು.
walking according to the commands of the Lord
ದೇವರ ಆಜ್ಞೆಯನ್ನು ಪಾಲಿಸುತ್ತಾ ನಡೆದನು.
and obeying his words.
ವಾಕ್ಯಕ್ಕೆ ವಿಧೇಯನಾದನು.
God did not let him down,
ಆದ್ದರಿಂದ ದೇವರು ಬಿಟ್ಟು ಬಿಡಲಿಲ್ಲ.
but he gave him Every good thing.
ಎಲ್ಲಾ ಶುಭವನ್ನು ದಯಪಾಲಿಸಿದನು.
No good thing was withheld from his servant.
ತನ್ನ ಸೇವಕನಿಗೆ ಯಾವ ಶುಭವನ್ನು ದಯಪಾಲಿಸದೇ ಇರಲಿಲ್ಲ.
Even today you may say, I am a righteous person. My ways are blameless.
ಇಂದು ನೀವು ಹೇಳುತ್ತಿದ್ದೀರಾ, ನಾನು ಯಾವುದೇ ತಪ್ಪಿಲ್ಲದವನು, ನೀತಿವಂತನು.
Where is my reward?
ನನ್ನ ಪ್ರತಿಫಲವೆಲ್ಲಿ?
When will the good thing happen in my life?
ನನ್ನ ಜೀವಿತದಲ್ಲಿ ಶುಭ ನಡೆಯುವುದು ಯಾವಾಗ?
My dear friends, even though you are going through trials and tribulations in your life right now,
ಪ್ರಿಯ ಸ್ನೇಹಿತರೇ, ನೀವು ಈ ದಿನಗಳಲ್ಲಿ ಕಷ್ಟ ಸಂಕಟಗಳಿಂದ ಹಾದು ಹೋಗುತ್ತಾ ಇರಬಹುದು.
God will deliver you and give you the reward in due time.
ಆದರೆ ದೇವರು ಸರಿಯಾದ ಸಮಯದಲ್ಲಿ ನಿಮ್ಮನ್ನು ಬಿಡಿಸಿ ಪ್ರತಿಫಲ ನೀಡುವನು.
As he lifted up Daniel
ದಾನಿಯೇಲನನ್ನು ಮೇಲಕ್ಕೆತ್ತಿದಂತೆ, ಆಡಳಿತಗಾರನಾದಂತೆ,
and made him a ruler and rewarded him with his goodness,
ತನ್ನ ಒಳ್ಳೆತನದಿಂದ ಪ್ರತಿಫಲ ನೀಡಿದಂತೆ ನಿಮಗೂ ಇದನ್ನೇ ಮಾಡುವನು.
he will do the same for you. He will give you the healing.
ನಿಮ್ಮನ್ನು ಗುಣಪಡಿಸುವನು, ಮಗುವನ್ನು ನೀಡುವನು, ಬಾಳ ಸಂಗಾತಿಯನ್ನು ನೀಡುವನು,
He will give you the child. He will give you the life partner, the job that you are waiting for,
ನೀವು ಅಪೇಕ್ಷಿಸುತ್ತಿರುವ ಉದ್ಯೋಗ, ವ್ಯಾಪಾರದಲ್ಲಿ ಸಫಲತೆ,
the success in your business, the deliverance from your trouble,
ನಿಮ್ಮ ತೊಂದರೆಯಿಂದ ಬಿಡುಗಡೆ,
and He will lift you up and honor you.
ನಿಮ್ಮನ್ನು ಮೇಲಕ್ಕೆತ್ತಿ ಗೌರವಿಸುವನು.
No good thing will He withhold from the blameless.
ತನ್ನ ಸದ್ಭಕ್ತರಿಗೆ ಎಲ್ಲಾ ಶುಭವನ್ನು ದಯಪಾಲಿಸುವನು.
So be encouraged, my dear friends.
ಆದ್ದರಿಂದ ಧೈರ್ಯದಿಂದಿರಿ ಸ್ನೇಹಿತರೆ, ಸರಿಯಾದ ಸಮಯದಲ್ಲಿ ಗೌರವಿಸಲ್ಪಡುವಿರಿ.
You will be honored in due time. So keep your trust and faith in the Lord.
ನಿಮ್ಮ ನಂಬಿಕೆಯನ್ನು ಭರವಸವನ್ನು ದೇವರಲ್ಲಿಡಿರಿ.
Continue to walk a blameless life
ಯಾವುದೇ ತಪ್ಪಿಲ್ಲದ ಜೀವಿತ ನಡೆಸಿರಿ.
and be righteous in the sight of the Lord.
ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರಿ.
God will honor you.
ದೇವರು ಗೌರವಿಸುವನು.
Shall we pray?
ನಾವು ಪ್ರಾರ್ಥಿಸುವ.
Lord, today bless those who are watching this program.
ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಅವರನ್ನು ಆಶೀರ್ವದಿಸು ದೇವರೇ.
They may say, I'm walking a blameless life. When will I get my miracle?
ಯಾವುದೇ ತಪ್ಪಿಲ್ಲದ ಜೀವಿತ ನಡೆಸುತ್ತಾ ಇದ್ದೇನೆ. ನನ್ನ ಅದ್ಭುತ ಯಾವಾಗ?
When will I get my reward?
ನನಗೆ ಪ್ರತಿಫಲ ಯಾವಾಗ?
I'm going through many trials and tribulations.
ಅನೇಕ ತೊಂದರೆ ಕಷ್ಟಗಳಿಂದ ಹಾದು ಹೋಗುತ್ತಿದ್ದೇನೆ.
Lord, you see how they are living their life,
ಅವರ ಜೀವಿತ ಹೇಗಿದೆ ನೀನೇ ನೋಡಿದ್ದಿ ದೇವರೇ.
how they are obeying your every word.
ಹೇಗೆ ನಿನ್ನ ಮಾತಿಗೆ ವಿಧೇಯರಾಗಿದ್ದಾರೆ.
Honor them today, Lord.
ಈ ದಿನ ಗೌರವಿಸು.
Give them your blessing.
ನಿನ್ನ ಆಶೀರ್ವಾದವನ್ನು ನೀಡು.
Give them your reward.
ನಿನ್ನ ಪ್ರತಿಫಲವನ್ನು ನೀಡು.
Give them every good thing and honor them.
ಎಲ್ಲಾ ಶುಭವನ್ನು ದಯಪಾಲಿಸು ಮತ್ತು ಗೌರವಿಸು.
Lift them up and increase them.
ಉನ್ನತಿಗೇರಿಸು, ಅಭಿವೃದ್ಧಿಪಡಿಸು, ಆಶೀರ್ವದಿಸು.
Bless them. In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.